ಹ್ಮ್ ತಗೋರಿ ಎಲೆ ಅಡ್ಕೆ.
ಯಾರಿಗ?
ಮತ್ತೆ ಯಾರಿದಾರ ಇಲ್ಲಿ? ನಿಮ್ಗ ಕೊಡತ್ತೀನಿ ತಗೊಳ್ರಿ, ಒಂದ್ ಸ್ವಲ್ಪ ಸ್ವಲ್ಪ ಹಾಕೋರಿ. ಈಗ ಊಟ ಮಾಡೀವಿ, ಊಟ ಮಾಡಿ ಹಂಗ ಇರಬಾರ್ದು, ಬಾಯಿ ವಾಸನೆ ಆಕೈತೆ. ಒಂದ್ ಸ್ವಲ್ಪ ಹಾಕೋರಿ, ಇಲ್ಲಾಂದ್ರ ಅರ್ಧ ಎಲೆ ಹಾಕೋತೀರಿ.
ನನಗೆ ನಾನು ಯಾವ ಕಾಲಕ್ಕೆ ಎಲೆ ಅಡಿಕೆ ಹಾಕೊಂಡಿನ್ಲೇಪ್ಪ, ಅವಾಗ ಯಾವಾಗ ಒಂದು ಅರ್ಧ ಎಲೆ ಹಾಕೊಂಡಿದ್ನೆ ಅಷ್ಟೇ. ಈಗ ಬ್ಯಾಡ ಬ್ಯಾಡ, ನೀನ ಹಾಕೋ.
ನಾನು ಹಾಕೋತೀನಿ ಬಿಡ್ರಿ, ತಗೋರಿ. ಬಾಯಿ ವಾಸನೆ ಆಗಿರ್ತೈತೆ, ಒಂದ್ ಅರ್ಧ ಎಲೆ ಮಡಿಚಿ ಹಾಕೋರಿ, ಏನಾಕೈತೆ?
ಬಾಯ್ ವಾಸನೆ ಆಗಕ್ ನಾವೇನು ಮಟನ್ ಸಾರು ಊಟ ಮಾಡೀವ, ಮೀನ್ ಸಾರು ಊಟ ಮಾಡೀವಿ? ಬ್ಯಾಡ ಬ್ಯಾಡ, ನೀನ ಹಾಕೋಲೇಪ್ಪ. ಮತ್ತೆ ಸಾಯಂಕಾಲ ಮಟ ಆಗ್ಬೇಕಲ್ಲ ನಿನ್ಗೆ. ಅದು ಎಲೆ ಅಡಿಕೆ ಹಾಕೊಂಡ್ರೆ ಗಂಟ್ಲಾಗ ಒಂಥರ ಆಕೇತ್ ನನ್ಗೆ, ಅದಕ್ಕೆ ಹಾಕೊಳ್ಳೋದ್ ಬಿಟ್ನಿ ನಾನು. ಮತ್ತೆ ಇಲ್ಲಿ ಅಕ್ಕಪಕ್ಕದಾಗ ಯಾವ ಅಂಗಡಿಗಳು ಇಲ್ಲ ನೋಡಿ, ಈಗ ನಂಗೆ ಕೊಟ್ಟು ಖಾಲಿ ಮಾಡಿದೆ ಅಂದ್ರೆ ಅದಕ್ಕೆ ಬ್ಯಾಡ ಅನ್ನತೀನಿ. ಕೇಳಗಪ್ಪ ಹಾಕೋ ನಿನ್ನ. ಆತಾತ, ಈಗ ಊಟ ಮಾಡೀನಿ, ಹೊಟ್ಟೆ ಭಾರ ಆಗೈತ್ಲೆಪ್ಪ, ಒಂದ್ ಸ್ವಲ್ಪ ಹೊತ್ತು ಉಳ್ಕೋತೀನಿ ನಾನು. ಎಲೆ ಅಡಿಕೆ ಹಾಕೊಂಡು ನೀನು ಮಕ್ಕೋತೀನಿ ನೋಡ್.
ಹ್ಮ್ ಬಿಡ್ರಿ, ಬ್ಯಾಡ ಅಂದವ್ರಿಗೆ ನಾನು ಯಾಕೆ ಬಲವಂತ ಮಾಡ್ಕೊಡ್ಬೇಕು? ಮತ್ತು ನಂಗೂ ಆಗ್ಬೇಕು ಸಾಯಂಕಾಲ ಮಟ ಇಲ್ಲ ಅಡಿಗೆ. ಆತಾತ, ಈಗ ಮಕ್ಕೋತೀರಿ ನೀವು? ನಾನು ಹಂಗ ಅಡ್ಡಾಡ್ಕೊಂತ ಬರೋ ನಡ್ರಿ ಅಂತ ಹೇಳೋಣಂತಿದ್ನಿ ನಿಮ್ಗೆ.
ಅಡ್ಡಾಡ್ಕೊಂತ ಎಲ್ಲಿಗೆ ಹೊಕ್ಕಿ?
ಎಲ್ಲೂ ಇಲ್ಲ, ಈಗ ಊಟ ಮಾಡೀವಲ್ಲ, ಎಲ್ಲಿ ಮಕ್ಕೋತೀರಿ? ಹಂಗ ಅಡ್ಡಾಡ್ಕೊಂತ ಬಂದ್ರೆ ಒಂದ್ ಸ್ವಲ್ಪ ವಾಕ್ ಆದಂಗ ಆಕೈತೆ. ಸಿದ್ದಪ್ಪ ಹೊಲ ಇಲ್ಲ, ಹ್ಞೂ ಅಲ್ಲಿ ಮಟ ಹೋಗಿ ಬರೋಣ ನಡ್ರಿ. ಹಿಂಗೋ ಇಲ್ಲ ಅಡ್ಕೆ ಹಾಕೋತೀನಿ ನಾನು, ನೀವು ಹಂಗ ಜೊತೆಗೆ ಬರ್ರಿ ಹೋಗೋಣ.
ಯಾಕಿಲ್ಲಿ ವಾಕಿಂಗ್ ಮಾಡಕ್ ಜಾಗ ಇಲ್ಲ? ಹೇಗ ಗದ್ದೆ ಒಳಗ ಆ ಕಡೆಯಿಂದ ಆ ಕಡೆಗೆ ಅಡ್ಡಾಡ್ ಹೋಗಿ, ನಾನು ಮಕ್ಕೋತೀನಿ. ಏ ಎಲ್ಲಿ ನಡ್ಕೊಂತ ಬರ್ತಿರ್ಲಿಯಪ್ಪ ಈಗ ಒಂದ್ ಸ್ವಲ್ಪ ಆ ಕಡೆ ನೋಡಲ್ ಬಿಸ್ಲು ಹೆಂಗೈತೆ, ಇಲ್ಲ ಒಂದ್ ಸ್ವಲ್ಪ ಮೋಡ ಇದ್ದಂಗ ಐತೆ, ಅದಕ್ಕೆ ಮಕ್ಕೋತೀನಿ ನಾನು ಅಂತೀನಿ ನಾನು. ಇಷ್ಟಕ್ಕೊಂದ್ ಜಾಗ ಬಿಟ್ಟು ಸಿದ್ದಪ್ಪ ಹೊಲದ ಹತ್ರಕ್ಕೆ ಯಾಕೆ ಹೋಗ್ತೀನಿ ನೀನು?
ಆ ಕಡೆಗಂದ್ರ ಒಂದ್ ಸ್ವಲ್ಪ ಕಟ್ಟಿಗೆ ಒಣಗಿರೋ ಅವು ಇವು ಬಿದ್ದಿರ್ತಾವೆ, ಹಂಗ ಅಡ್ಡ ಆಡ್ಕೊಂಡು ಹೋಗಿ ತಗೊಂಡ್ ಬರೋಣ ನಡ್ರಿ ಅಂತ ಹೇಳಿದ್ನಿ.
ಹ್ಮ್ ಹ್ಮ್ ಹಿಂಗಾತೇನಿದು? ಅದ ಅನ್ಕೊಂಡು ಇಲ್ಲಿ ಇಷ್ಟಕ್ಕೊಂದ್ ಜಾಗ ಇಟ್ಕೊಂಡ್ ಸಿದ್ದಪ್ಪ ಹೊಲದ ಹತ್ರಕ್ಕೆ ಯಾಕೆ ವಾಕಿಂಗ್ ಮಾಡಕ್ ಹೋಗೋಣ ತಳಿಕಿ ಅಂತ. ಭಾರಿ ಚಾಪ್ಟರ್ ಇದೆ ಬಿಡ್ಲಿ ಗಿರಿಜಿ ನೀನು. ಒಂದ್ ಸ್ವಲ್ಪ ಹೊತ್ತು ಮಕ್ಕೋತೀನಂದ್ರೆ ಗಂಡ ಮಕ್ಕೊಳ್ಳಿ ಅನ್ನೋದಿಲ್ಲ. ವಾಕಿಂಗ್ ಮಾಡಾಕಂತ ಕರ್ಕೊಂಡು ಹೋಗಿ ಈಗ ಕಟ್ಟಿಗೆ ತಗೊಂಡ್ ಬರೋದು ಪ್ಲಾನ್ ಮಾಡಿದ್ದೇನ್ ನೀನು? ಅಲ್ಲಿ ಹಿಂದ್ಗಡೆಗೆ ಅಷ್ಟೊಂದು ಕಟ್ಟಿಗೆ ಇದ್ದು ಮತ್ತು ಕಟ್ಟಿಗೆ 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 ಅಂತಿರಲ್ಲ ನೀವು. ಅಷ್ಟೊಂದು ಕಟ್ಟಿಗೆ ಮನೆ ಹತ್ರಕ್ಕೂ ಇದಾವು. ಅವು ಒಟ್ಟಿರೋ ಎಲ್ಲ ಖಾಲಿ ಮಾಡ್ರಿ, ಆಮೇಲೆ ನೋಡೋಣಂತ. ಬೇಕಿದ್ರೆ ಒಂದು ಚಕಡಿ ಗಾಡಿ ತಗೊಂಡ್ ಬಂದು ಅದ್ರಾಗ ಹಾಕೊಂಡು ಹೋಗೋಣಂತ. ಇನ್ನೂ ಒಣಗ್ಬೇಕು ಅವು ಕಟ್ಟಿಗೆಗಳು, ಅಷ್ಟೊಂದು ಸಿಗಲ್ಲ. ಎಲ್ಲ ಹಸೆ ಹಸೆ ಇದಾವೆ. ಈಗ ಮೊನ್ನೆ ಮಳೆ ಬಂದ್ ಹೋಗೈತೆ, ಹಸೆ ಇದಾವೆ. ಈಗ ಇದಾವ ನೋಡಲ್ಲ ಹಿಂದ್ಗಡೆ. ಬೇಕಂತಂದ್ರೆ ಒಂದು ಎರಡು ಮೂರು ಬಡ್ಡೆ ಕಡ್ದು ಕೊಡ್ತೀನಿ.
ಏ, ನಾನೇನ್ ಕಟ್ಟಿಗೆ ತರಕ ಹೋಗೋಣ ಅನ್ನತ್ತೀನಿ ನಿಮ್ಗೆ. ಹಂಗ ಹೋಗೋಣ ಬರ್ರಿ, ಹೊಟ್ಟೆ ಭಾರ ಆದಂಗ ಆಕೈತೆ. ವಾಕಿಂಗ್ ಮಾಡ್ಕೊಂತ ಇರ್ಬೇಕಂತ ಆರೋಗ್ಯಕ್ಕೆ ಭಾಳ ಒಳ್ಳೇದಂತ್ರಿ. ಈಗ ನೋಡಿದ್ರ ಒಂದ ಹತ್ರ ಕುಂದ್ರಂಗಿಲ್ಲ, ನಿಂದ್ರಂಗಿಲ್ಲ. ಎಲ್ಲಿ ನೋಡಿದ್ರ ಅವು ಇವು ಹಾರ್ಟ್ ಅಟ್ಯಾಕ್ ಅಂತ, ಇವು ಅಟ್ಯಾಕ್ ಅಂತ, ಸುಡಗಾಡ್ ಸತಿ ಅವು ಇವು ರೋಗಗಳು ಬರತ್ತಾವ. ಅದಕ್ಕೆ ಕಾಲ್ ಜೋಮ್ ಹಿಡ್ದಂಗ ಆಗತ್ತಾವ. ಹಂಗ ಅಡ್ಡಾಡ್ಕೊಂತ ಬರೋಣ ನಡ್ರಿ ಅಂತ ನಾನಂದ್ರೆ ನೀವೇನೇನೋ ಅನ್ಕೊಳತ್ತೀರಿ ನೋಡ್ರಿ.
ನಾನೇನ್ ಅನ್ಕೊಳತಿಲ್ಲಲೇಪ್ಪ, ತಿಳಿಸಿ ಹೇಳಾತೀನಿ ನಿನ್ಗೆ ಹಿಂಗಿಂಗ್ಲೆ ಹಿಂಗಿಂಗಂತ. ಇಷ್ಟಕ್ಕೊಂದ್ ಕಟ್ಟಿಗೆ ಇಟ್ಕೊಂಡ್ ಮತ್ತು ಕಟ್ಟಿಗೆ ಕಟ್ಟಿಗೆ ಅನ್ನತ್ತೀರಿ. ಇರೋ ಅದ್ರ ಖಾಲಿ ಮಾಡ್ರಿ ಅವನ್. ತರೋದು ಒಣಗ್ಲಿ ಅಂತ ಇಲ್ಲಿ ಒಟ್ಟೋದು, ಇಲ್ಲಿ ಒಟ್ಟಿದ್ರ ಹಂಗ ಬಿಡ್ತಾರಂತ ಮಾಡಿದೀನಿ ನೀನು. ಅಕ್ಕಪಕ್ಕದವ್ರು ಒಂದ್ ಎರಡ್ ಮೂರ್ ಬಡ್ಡಿ ಎಳ್ಕೊಂಡು ಹೋದ್ರಂದ್ರ ಮುಗೀತು. ಮೈ ನೋವು ಮಾಡ್ಕೊಂಡು ಕಡ್ತಂದಿದ್ದು ವ್ಯರ್ಥ ಆಕೇತ್. ನಾವು ಮೊದ್ಲು ಅವು ಹಿತ್ತಲ್ದಾಗಿರೋವು ಇಲ್ಲಿರೋವು ಎಲ್ಲ ಖಾಲಿ ಮಾಡ್ರಿ. ಖಾಲಿ ಮಾಡಿ ಅವು ತೆಂಗಿನ ಗರಿ ಹಾಕಿ ಅಡುಗೆ ಮಾಡಾತೀವಿ ಅಂತ ಹೇಳಿ ನೀನು ತಿರುಗ್ ದಿನಾನ ಸೀನಪ್ಪ ಚಂದ್ರು ಕರ್ಕೊಂಡು ಹೋಗಿ ಚಕಡಿಲಿ ಒಂದು ಗಾಡಿ ಸೀದಾ ಒಂದು ಚಕಡಿ ಗಾಡಿ ಕರ್ಕೊಂಡು ಬರ್ತೀವಿ ಏನು?
ಹ್ಮ್ ಹ್ಮ್ ಆತ್ ತಗೋರಿ, ಕಟ್ಟಿಗೆ ತರೋದ್ ಬೇಡ, ವಾಕಿಂಗ್ ಆದ್ರ ಆದಂಗ ಆಕೇತೆ, ಹಂಗ ಅಡ್ಡಾಡ್ಕೊಂತದ್ರ ಬರೋನ್ ಬರ್ರಿ.
ಅದೇನು ವಾಕಿಂಗ್ ವಾಕಿಂಗ್ ಏನು ವಾಕಿಂಗ್ ಮಾಡಿದ್ರೆ ಸಣ್ಣ ಆಗ್ತಿ ಅಂತ ಮಾಡಿದಿ ನೀನು?
ಏ ಸಣ್ಣ ಆಗಕ್ ವಾಕಿಂಗ್ ಹೋಗೋಣ ಅಂತ ಹೇಳತ್ತೀನಿ ನಿಮ್ಗೆ. ಸಣ್ಣ ದಪ್ಪ ಅಲ್ಲ, ಆರೋಗ್ಯವಾಗಿರ್ತಾರಂತ ಹೇಳತ್ತೀನಿ. ಎಲೆ ಅಡಕೆ ಹಾಕೊಂಡ್ರೆ ಮತ್ತೆ ಒಂದ ಹತ್ರ ಕೆಲ್ ಕೂತ್ಕೊಳ್ಳೋದು. ಭಾಳ ದಿನ ಆದ್ಮೇಲೆ ಬಂದೀವಿ, ಹಂಗ ಗಾಳಿಗೆ ಅಡ್ಡಾಡ್ಕೊಂಡು ಬರೋನ್ ಬರ್ರಿ. ಯಾಕೆ ನನ್ನ ಜೋಡಿ ಬರಕ್ ಇಷ್ಟ ಇಲ್ಲ ನಿಮ್ಗೆ?
ಇಷ್ಟ ಇಲ್ಲ ಅಂತ ಹೇಳಿದ್ನಿ ನನಗೆ.
ಮತ್ತೆ ಹಂಗ ಮಾಡತ್ತೀರಲ್ಲ ನೀವು.
ಹೋಗು ನಿನ್ನ, ನಾನೇನು ಹೇಳತ್ತೀನಿ, ಈಕಿ ಏನು ಹೇಳತ್ತಾಳೆ? ಆತ ತಗೋ ಹೋಗೋಣ, ಎಲ್ಲಾಡ್ಕೆ ಆದ್ರ ಹಾಕೋ ಮೊದ್ಲು.
<laughs> ಹೋಗೋಣ್ರಿ, ಆತಾತಿರಿ, ಹಾಕೋತೀನಿ. ಸುಣ್ಣ ಸ್ವಲ್ಪ ಆತಿದೆ, ಇನ್ನೊಂದ್ ಸ್ವಲ್ಪ ಹಚ್ಕೋತೀನಿ ತಡಿ.
ಮತ್ತೇನೋ ಸುಣ್ಣ ಗಿನ್ನ ಅನ್ನತಳಿಕಿ ಈಕಿ ಜಲ್ದಿ ಆಗೋದಿಲ್ಲ ಅಂತ ಕಾಣ್ತೈತೆ. ಒಂದ್ ಸ್ವಲ್ಪ ಹೊತ್ತು ಉಳ್ಕೊಂತೀನಿ ತಡಿ ನಾನು. ಊಟ ಮಾಡಿ ಹೊಟ್ಟ ಭಾರ ಆದಂಗ ಆಗೈತೆ. ಒಂದ್ ಸ್ವಲ್ಪ ಹೊತ್ತು ಮಲ್ಗೋನಂದ್ರು ನೆಮ್ಮದಿಯಾಗಿ ಮಲಗಾಕ್ ಬಿಡೋದಿಲ್ಲ. ಏನ್ ಮಾಡೋದು? ಅದಕ್ಕೆ ಕರ್ಕೊಂಡ್ ಬರೋದಿಲ್ಲ ನಾನು ಈಕಿಗೆ.
ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು ಸುಣ್ಣ ಡಬ್ಬಿ. ಅಯ್ಯೇ ತಂಬಾಕ್ನ್ಯಾಗ ಐತಿ, ಸಿಗಾತಿಲ್ಲ ನೋಡಿ. ಹ್ಮ್ ಹ್ಮ್ ನಡ್ರಿ. ಅಯ್ಯೋ ನಾನು ನೋಡಿ ಎಲೆ ಅಡಿಕೆ ಚೀಲ ಸಿಗ್ಸ್ಕೊಳ್ಳೋದು ಬಿಟ್ಟು ತಡಿಯ, ಎಲೆ ಅಡಿಕೆ ಚೀಲ ಸಿಗ್ಸ್ಕೊತೀನಿ. ಹ್ಮ್ ರೀ ಬರ್ರಿ ಹೋಗೋಣ. ಅವಾಗಿಂದ ಬರ್ರಿ ಹೋಗೋಣ ಹೋಗೋಣ ಅಂದ್ರೆ ಎಲ್ಲಿ ಮನ್ಷದ್ ಕೇಳೋ ಕಾಲು ಕನ್ಸತಿಲ್ಲ ಇವ್ರದ್ದು, ಏನು ಕನ್ಸತಿಲ್ಲ. ತಡಿ ನೋಡೋಣ. ಅಯ್ಯಯ್ಯವ್ವ ಇದಂತ ನಿದ್ದೆ ಅವ್ವ ಇವ್ರದ್ದು. ಈಗಾದ್ರ ಮಾತಾಡ್ಸಿ ನೀವು ಹೋಗೋಣ ಅಂತ ಅಂದಿದ್ದಾರೆ, ಇಷ್ಟು ಜಲ್ದಿ ಹೆಂಗ್ ನಿದ್ದೆ ಬರ್ತೈತಿ ಇವ್ರಿಗೆ? ನಾಟಕ ಗಿಟ್ಕ ಮಾಡತ್ತಾರೇನೆ? ತಡಿ ನೋಡೋಣ. ರೀ ರೀ ಓಯ್, ಅಯ್ಯಯ್ಯವ್ವ ಹೋಗೋಣ ಅಂತ ಹೇಳಿ ಮಕ್ಕಳದ್ ಹೌದಾ ಇದು? ರೀ ರೀ ಓಯ್. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ನಂಗೆ ಕುಣಿವೆ, ನಿನ್ನಂತೆ ನಲಿವೆ ನವಿಲೇ ನವಿಲೇ. ಈ ನೆಲದ ನೆಲೆಯಲಿ ಮನಸ್ಸು ಕುಣಿಯಲಿ ನವಿಲೇ ನೀನೇನೆ ನಾನಾಗುವೆ, ಗೆಲುವಾಗಿ ಒಲಿವೆ ನವಿಲೇ ನವಿಲೇ. ಹ್ಮ್ ಹಾಗಲ್ಕಾಯಿ ನೋಡ್ರಿ, ಇವತ್ತು ಮುಂಜಾನೆ ಆದ್ರ ಹಾಗಲ್ಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ನಿ, ಮತ್ತೆ ಎಷ್ಟಕೊಂಡ್ ಬಿಟ್ಟಿದ್ದ. ತರಕಾರಿಗಂತೂ ನಮ್ಮ ಹಿತ್ತಲ್ದಾಗ ಬರ ಇಲ್ಲ, ದಿನಾಲು ತಿಂದಿದ್ದ ತಿಂದಿದ್ದ ಕೆಂಪು ಸೊಪ್ಪು ಇವತ್ತು ಮಾಡಿದ್ನಿ. ದಿನಾ ತಿಂದ್ರು ಬೇಸರ ಆಗಲ್ಲ ತರಕಾರಿಗಳು. ಒಂದೆರಡು ಮೂರು ನಾಲ್ಕು ಐದು ಟೊಮೆಟೊ ಹಣ್ಣಾಗಿದ್ದಾವು, ಹ್ಮ್ ಕಿತ್ಕೊಂಡು ಹೋಗ್ತೀನಿ. ನಾಲ್ಕು ಹಸಿ ಟೊಮೆಟೊ ಇದಾವು, ಚಟ್ನಿ ಗಿಟ್ನಿ ಮಾಡಕ್ಕೆ ಬರ್ತೈತೆ. ಹಸಿ ಮೆಣಸಿನ್ಕಾಯಿ ಬಿಟ್ಟಿಲ್ಲ.
ಇವ್ರು ಇಲ್ಲ ಹೋಗಿ ಬರ್ತೀನಂತ ಹೋಗಿದ್ರು, ಇನ್ನೂ ಬಂದಿಲ್ಲ. ನಂಗೆ ಒಬ್ಳಿಗೋ ಬ್ಯಾಸರ ಆಗತ್ತೈತೆ, ಅದಕ್ಕೆ ಬನ್ನಿ ನಾನು.
ಎಲ್ಲಿ ಕಾಣತಿಲ್ಲ ಇವಳು ಗಂಗಾ?
ಹ್ಞೂ ಬಂದ್ರೆ ಅನಿಸ್ತೈತಿ ಇವ್ರು. ಓರಿ ಇಲ್ಲ ಹಿತ್ತಲ್ದಾಗಿದ್ದೀನಿ ಬರ್ರಿ.
ನಾನು ಹಿತ್ತಲ್ದಾಗ ಇದ್ದೀನಿ, ಎಲ್ಲಿ ಕಾಣತಿಲ್ಲ? ಓ ತರಕಾರಿ ಹಾಕಿದ್ರ ಅಲ್ಲಿ ಹೋಗಿರ್ಬೇಕು ಇವಳು. ಗಂಗಾ?
ಹಾ ರೀ, ಇಲ್ಲ ತರಕಾರಿಗಳು ಹಾಕಿವ್ ಅಲ್ಲಿ ಬರ್ರಿ.
ಹ್ಮ್ ಮಹಾರಾಣಿಯವ್ರು ಇಲ್ಲಿದ್ದಾರೆ ಹಿತ್ತಲ್ದಾಗ, ನಾನ್ ಆ ಕಡೆ ಹುಡ್ಕಾಡಿದ್ರೆ ಎಲ್ಲಿ ಸಿಗ್ಬೇಕು ನನಗೆ?
ಹ್ಮ್ ಇಲ್ಲ ಹಿತ್ತಲ್ದಾಗ ಬನ್ನಿರಿ. ಮತ್ತೆ ಏನ್ ಮಾಡೋದು, ಒಬ್ಬಾಕಿ ಕುಂತ್ ಕುಂತ್ ಬ್ಯಾಸರ ಆಗತ್ತಿತ್ತು. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ನಿಮ್ ದಾರಿ ಕಾದ್ನಿ, ಬಂದ ಇಲ್ಲ ನೀವು. ಹೋದವ್ರ ಆ ಕಡೆ ಹೋಗೋದೇನು?
ಹೌದೇನ್? ಸಾರಿ ಸಾರಿ, ಓಕೆನಂದ್ರು ಬಿಡ್ತಿರ್ಲಿಲ್ಲ ಅವ್ರು. ಕುಂದ್ರ ಹೋಗಿ ಏನ್ ಮಾಡ್ತೀವಿ ಅನ್ಕೊಂತ ಕುಂದ್ರಸ್ಕೊಂಡ್ರು. ಊಟ ಮಾಡ್ತೀನಿ ಹೊಟ್ಟೆ ಹಸ್ತೈತಂತ ಹೆಂಗೋ ತಪ್ಪಿಸ್ಕೊಂಡ್ ಬನ್ನಿ ನೋಡಿ.
ಗೊತ್ತಲ್ರಿ ನಿಮ್ಗೆ ಮನ್ಯಾಗ ಯಾರು ಇಲ್ಲ ಅಂತ ಹೋಗ್ತೀನಂತ ಹೇಳಿ ಬರ್ಬೇಕಿತ್ತು.
ಹ್ಞೂ ಹೇಳಿದ್ನಿ ನಾನು, ಆದ್ರೂ ಬಿಡ್ಲಿಲ್ಲ ಅವ್ರು. ಅದಕ್ಕ ಸುಳ್ಳು ಹೇಳಿ ಊಟ ಮಾಡ್ತೀನಂತ ತಪ್ಪಿಸ್ಕೊಂಡ್ ಬನ್ನಿ ನೋಡಿ. ನಾನ್ ನೋಡ್ ಸುಳ್ಳು ಹೇಳಿ ಬಂದಿನಿ, ಆದ್ರೆ ಖರೇನ ಇಲ್ಲಿ ಬಂದ್ ಭಾಳ ಹೊಟ್ಟೆ ಹಸ್ದ್ಬಿಟ್ಟೈತೆ. ಗಂಗಾ ತಟ್ಟೆ ಮಾಡ್ಬಾ, ಊಟ ಮಾಡೋಣ.
ಅಯ್ಯೋ ಊಟ ಮಾಡ್ತಿದ್ರಿ ನೀವು?
ಹ್ಞೂ ಮಾಡ್ತೀನಲ್ಲ, ಯಾಕ?
ನಂಗೇನ್ ಗೊತ್ತ್ರಿ ನೀವು ಊಟಕ್ಕೆ ಬರ್ತೀರಂತ. ನೀವು ಬರಲ್ಲ ಅನ್ಕೊಂಡು ನಾನು ಹೊಟ್ಟೆ ಹಸ್ದಿದ್ದು ಊಟ ಮಾಡಿ ಉಳ್ದಿರೋ ಸಾರು ಮೊಸರೆಗೆ ಹಾಕಿದ್ನಿ ರೀ. ನೀವು ಫ್ರೆಂಡ್ ಜೋಡಿ ಹೋಗಿದ್ರಲ್ರಿ, ಮತ್ತೆ ಅಲ್ಲ ಚಾ ಚುರುಮುರಿ ಬಜ್ಜಿ ತಿಂದು ಬರ್ತೀರಿ, ಇನ್ನೇನು ನೀವು ಬಂದು ಊಟ ಮಾಡಲ್ಲ, ಇಷ್ಟ ಸಾರು ಉಳಿಸಾದ್ರೆ ಏನು ಮಾಡೋದು, ರಾತ್ರಿಗೆ ಬ್ಯಾರೇದ್ ಮಾಡಕ್ ಬರ್ತೈತಂತ ನಾನು ಅಷ್ಟು ಚೆಲ್ ಬಿಟ್ನಿ ರೀ.
ಹ್ಮ್ ಮುಗೀತ್ ಬಿಡು. ಅಲ್ಲ ಅವ್ರ ಅಂದ್ರು ಚುರುಮುರಿ ಚಾ ತಿನ್ನೋಂ ಬರ್ರಿ ಅಂತ, ನಾನ ಮತ್ತಲ್ಲ ಅಡ್ಗೆ ಮಾಡಿರ್ತಾರಂತ ಹೇಳ್ಕೊಂಡ್ ಬನ್ನಿ. ಇಲ್ಲಿ ನೋಡಿದ್ರ ನೀನ್ ಹಿಂಗ್ ಮಾಡಿದಿ. ಆತ ತಗೋ ಹೋಗ್ಲ ನಾನು.
ಎಲ್ಲಿ ಹೋಗ್ತೀರಿ?
ಮತ್ತೆಲ್ಲ ಹೋಗೋದು, ಅಡ್ಗೆನೂ ಇಲ್ಲ ಅನ್ನತಿಲ್ಲ. ಹೊಟ್ಟೆ ಭಾಳ ಹಸ್ತೈತ್ ನನ್ಗೆ. ಫ್ರೆಂಡ್ ಜೋಡಿ ಹೋಗಿ ಮತ್ತೆ ಅಲ್ಲಿ ಚಾ ಚುರುಮುರಿ ಆದ್ರೆ ತಿಂದ್ ಬರ್ತೀನಿ.
ಅಷ್ಟು ಹೊಟ್ಟೆ ಹಸ್ತೈತ್ರಿ? ಆತಾತ್ ಬರ್ರಿ ಊಟ ಮಾಡುವಂತ್ರಿ.
ನೋಡ್ ನೋಡಿ ಈಗಾದ್ರ ಸಾರಿಲ್ಲ ಅಂದು ಆತ್ ಬರ್ರಿ ಊಟ ಮಾಡು ಅಂತ್ರಿ ಅಂತ ಕರಿಯತಿ, ಸುಳ್ಳು ಹೇಳತಿಲ್ಲಲ್ಲ.
ಅಯ್ಯೋ ಅದ ಖರೆ ಅನ್ಕೊಂಡ್ಬಿಟ್ಟಿರಿ ನೀವು. ನಿಮ್ ರಿಯಾಕ್ಷನ್ ಹೆಂಗಿರುತ್ ನೋಡೋಣ ಅಂತ ಹಂಗ ಅನ್ನಿರಿ.
ಹೌದಾ? ಎಷ್ಟಿದೆ ಅಲ್ಲ ಗಂಗಾ, ನೀನು ಹೊಟ್ಟೆ ಹಸ್ಕೊಂಡ್ ಬಂದಿ, ನೀನ್ ನೀನ್ ನೋಡಿದ್ರೆ ಹಿಂಗ್ ಹೇಳತಿ. ಈಗ ಹೊಟ್ಟೆ ಹಸ್ಕೊಂಡು ಹೋಗಾಕು ಶಕ್ತಿ ಇದ್ದಿದ್ದಿಲ್ಲ ನನ್ಗೆ. ಆತಾತ ಊಟ ನೀಡ್ತಿ ಈಗ?
ಹ್ಮ್ ನೀಡ್ತೀನಿ ಬರ್ರಿ.
ಹ್ಮ್ ಬಾ ಮತ್ತ.
ರೀ ಕಾಲಾಗ ಸೊಪ್ಪು ತುಳಿಬೇಡ್ರಿ, ಸೊಪ್ಪು ಐತಲ್ಲಿ ಕಡೆದ್ಲಿಂತ್ರ ನಡೀರಿ.
ಅಯ್ಯೋ ನೋಡ ಇಲ್ಲ ನಾನು. ಹ್ಮ್ ನಂಗಂತ್ರು ಸಾಕಾತಪ್ಪ, ನಡ್ಕೊಂಡ್ ಬಂದು ಊಟ ಮಾಡಿದ್ ಎರಡ ನಿಮಿಷ ಕರಗ್ಸಿದಿ ನೋಡ್. ವಾಕಿಂಗ್ ಮಾಡೋಣ ವಾಕಿಂಗ್ ಮಾಡೋಣ, ಒಂದ್ ಸ್ವಲ್ಪ ಹೊತ್ತು ಮಕ್ಕೊಳಕ್ ಬಿಟ್ಟಿಲ್ಲ, ರೀ ರೀ ಅನ್ಕೊಂಡ್ ಕರ್ಕೊಂಡ್ ಬಂದಿ. ಬಿಸ್ಲ ಬಂತ್ ನಡಿ ಈಗ ಹೋಗೋಣ.
ಹ್ಮ್ ಹ್ಮ್ ಇರ್ರಿ ಹೋಗೋಣ. ಎಲ್ಲಿ ಕಾಣತಾನೆ ಇಲ್ಲಲ್ಲ.
ಏನ್ ಹುಡ್ಕಾತಾಳೆ ಇವಳು? ಕಟ್ಟಿಗೆ ತರೋದ್ ಬ್ಯಾಡ ಅಂದ್ಲು, ಮತ್ತೇನ್ ಹುಡ್ಕಾತಾಳೆ ಏನ? ಏನ್ ಹುಡ್ಕಾತಿಲ್ಲ ಗಿರ್ಜಿ?
ಅದ ಕಟ್ಟಿಗೆ, ಥೂ ಕಟ್ಟಿಗೆ ಅಂತ ನಾನು ನವಿಲಗಿರಿ ರೀ.
ಹ್ಮ್ ಈ ಕಟ್ಟಿಗೆ ದುಚ್ಚಿ ಬಿಡುತ್ತೆ, ನವಿಲ್ಗಿರಿ ಹಿಡ್ಕೋತೇನೋ ಈಕಿಗೆ. ಇಲ್ಲೆಲ್ಲಿ ಸಿಗ್ತೈತ್ ನಿಂಗ್ ನವಿಲ್ಗಿರಿ? ಕಾಡೊಳಗ್ ಹೋಗ್ಬೇಕು.
ಅವು ಇವು ತಿನ್ನಾಕ ಬಂದಿರ್ತಾವಲ್ರಿ, ಉದುರ್ಸ್ಕೊಂಡು ಹೋಗಿದಾವ ನೋಡಾತೀನಿ. ಎಲ್ಲಿಲ್ಲ ಇಲ್ಲ. ಆವಾಗ ಒಂದ್ಸಲ ನಾನು ಗುಂಡ ಇಲ್ಲಿ ಕಟ್ಟಿಗೆ ತರಾಕ್ ಬಂದಿದ್ದೀನಿ ನೋಡ್ರಿ, ಇಲ್ಲ ಕಡೆಗ ಇದ್ವು ಹಂಗ ತಗೊಂಡ್ ಹೋಗಿದ್ವಿ, ಅದಕ್ಕ ನೋಡಾತೀನಿ. ಇಲ್ಲ ಇಲ್ಲ ಅದ್ರ ಬಿದ್ದಿದಾವ ಏನಂತೆ. ಅಲ್ಲೇನದು? ಹ್ಮ್ ಅಲ್ಲಲ್ಲದ.
ಇಲ್ಲಿ ಇರೋದಿಲ್ಲಪ್ಪ, ಒಳಗ್ ಹೋಗ್ಬೇಕ ಆ ಕಡೆಗೆ. ಇಲ್ಲೆಲ್ಲಿ ಸಿಗ್ತಾವ ನಿನಗೆ? ನಾಳೆ ಗಿಳೆ ಬಂದ್ರ ತಗೊಂಡ್ ಬರ್ತೀನಿ ನಾನೇ, ಬಾಯಿಗೆ ಹೋಗೋಣ.
ಇರೋದಿಲ್ಲ, ಇಲ್ಲ ಎಲ್ಲಾದ್ರೂ ಕಂಟ್ಯಾಗ ಗಿಂಟ್ಯಾಗ ಉದುರಿಸ್ಕೊಂಡು ಹೋಗಿದಾವ ನೋಡಾತೀನಿ ರೀ. ಇಲ್ಲ ಇಲ್ಲ, ಇಲ್ಲೇನು ಆತಾತೆ. ಮತ್ತೆ ನಾಳೆ ತಗೊಂಡ್ ಬರ್ತೀರಿ? ಅವನು ಗುಂಡ ಭಾಳ ಇದ್ ಮಾಡ್ತಾನೆ, ನವಿಲ್ಗಿರಿ ತಗೊಂಡ್ ಬಾರಜ್ಜಿ ಹೊಲ ಕಡೆ ಹೋದ್ರ ಅಂತಿರ್ತಾನೆ. ಅದಕ್ಕೆ ನೋಡೋನ್ ತಡಿ, ಇಲ್ಲಿವರೆಗೂ ಬಂದೇವಂತ ನೋಡಾತಿದ್ನಿ ರೀ ನಾನು. ನಡ್ರಿ ನಡ್ರಿ, ಬಿಸ್ಲ ಆತ.
ಹ್ಮ್ ಹ್ಮ್ ಆತ್ ಬಾ, ತಗೊಂಡ್ ಬರ್ತೀನಿ ನಾನು.
ತಗೊಂಡ್ ಬರ್ತೀರಿ? ಹ್ಮ್ ಹ್ಮ್ ನಡ್ರಿ ಮತ್ತೆ ಹೋಗೋಣ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮಿದ್ದೇವ್ರಿ ಅಪ್ಪ. ದಯವಿಟ್ಟು ಕ್ಷಮಿಸ್ರಿ, ಎರಡು ದಿನ ಆತ್ರಿ ನನಗೆ ವಿಡಿಯೋ ಎಡಿಟ್ ಮಾಡೋದಕ್ಕಾಗಲಿಲ್ಲ. ಕಾರಣ ನಮ್ಮ ಅಪ್ಪಾಜಿಯವರು ರವಿವಾರ ಊರಿಗೆ ಹೋದ್ರಿ. ಅವತ್ತೊಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ರೀ ನಾನು. ಅವತ್ತು ನಾವು ಒಂದು ಎಂಗೇಜ್ಮೆಂಟಿಗೆ ಹೋಗೋದಿತ್ತು. ಎಂಗೇಜ್ಮೆಂಟಿಗೆ ಹೋಗಿ ಬಂದು ಗಾಳಿಲಿ ಗಾಡಿಗೆ ಹೋಗಿ ಬಂದು ಏನೋ ತಲೆನೋವು ಬರ್ತಿ ತಲೆನೋವು ಇತ್ತು ರೀ ನನಗೆ ಅವತ್ತು. ಸೋಮವಾರ ದಿನ ಮಾಡಿದ್ರೆ ಆಯ್ತು ಬಿಡು ಅಂತ ಸುಮ್ಮನೆ ಆದ್ನಿ ನಾನು. ಸೋಮವಾರ ಅಂತೂ ಇನ್ನೂ ಹಣೆ ಎಲ್ಲ ನೋವಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಅದಕ್ಕೆ ತಲೆಗೆ ಎಣ್ಣೆ ಆದ್ರೆ ಹಚ್ಕೊಳ್ಳೋಣ ಅಂತ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದೆ ರೀ. ನನಗೆ ವಿಡಿಯೋ ಎಡಿಟ್ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ವಿಡಿಯೋ ಬಂದಿಲ್ಲ. ಆ, ದಯವಿಟ್ಟು ಕ್ಷಮಿಸ್ರಿ. ಆಯ್ತು ರೀ ಅಪ್ಪ, ಈ ವಿಡಿಯೋನ ಇಲ್ಲಿಗ ಮುಗ್ಸಾತೀನಿ ರೀ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗ ಒಂದೊಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ್ರಿ. Take care, bye bye.